ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಂಥವ್ರು, ಬಡವರ ಪರವಾಗಿದ್ದಂಥವ್ರು. ತಮ್ಗೆ ಗೊತ್ತಿದೆ, ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಇವತ್ತು ದಿವಸ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರದಂತ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ದಿವಸ ಕೊಟ್ಟಿರೋದನ್ನು ಕೂಡ ನೋಡಿದ್ವಿ. ಎಷ್ಟು ನಾಲ್ಕುನೂರ ಐವತ್ತು ಕೊಟ್ಟಿದ್ದಾರೆ, ಅಷ್ಟು ಕೊಟ್ಟಿದ್ರು. ಪ್ರಕಾಶ್ ಹುಕ್ಕೇರಿ ಅವರು ಕೊಟ್ಟಿದ್ದು ನೋಡಿದ್ದೀವಿ, ನಾಲ್ಕುನೂರ ಐವತ್ತು ಹೌದಲ್ಲ, ಮುನ್ನೂರ ಐವತ್ತು. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ. ಒಂದನೇದು ನಿಮಗೆ ಬಹಳ ಸ್ಪಷ್ಟವಾಗಿ ಇವತ್ತು ಸಿಗುತ್ತೆ. ಕೇಳ ಕೇಳ ಬಾ, ಮತ್ತೆ ಹೇಳಿದ ಹೇಳಿದ್ರೆ ನಾನು ಮಾತಾಡಕ್ ಕೊಡೋದಿಲ್ಲ. ಈಗ ನೀನು ಹೇಳಿದಲ್ಲ, ನೀನು ನೀನು ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದ, ಆರ್ಗ್ಯುಮೆಂಟ್ ಮಾಡೋದಲ್ಲ ಈಗ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ನಮ್ಮ ಸರ್ಕಾರ ರೈತರ ಪರವಾಗಿದೆ, ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬೆಳೆಗಾರರ ಪರವಾಗಿದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು. ಇವತ್ತು ನಾವು ನಮ್ಮ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರೆ, ಶಿವಾನಂದ ಪಾಟೀಲ್ ಕೂಡ ನಮಗೆ ಸುದೈವ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ, ನಮ್ಮ ಜಿಲ್ಲೆಯವರಿದ್ದಾರೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ, ಸಕ್ಕರೆ ಸಚಿವರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇವತ್ತು ಇಟ್ಟಿದ್ದೀರಿ, ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ. ನಾನು ಉಳಿದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಮತ್ತು ಸಕ್ಕರೆ ಸಚಿವರು ಮುಖ್ಯವಾಗಿ ಅವ್ರು ಇರ್ತಾರೆ. ಎಲ್ಲರೂ ಕೂಡಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ದೊರಕಿಸಿಕೊಡುವಂತ ಕೆಲಸನ ಮಾಡ್ತೀವಿ. ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರಿ, ನಾನು ಪ್ರಸ್ತಾಪ ಮಾಡ್ಬೇಕಾಗಿಲ್ಲ ಇಲ್ಲಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ನಮಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ. ಈಗ ಅದು ಪ್ರಸ್ತುತ ಅಲ್ಲ, ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವುದು ಇಲ್ಲ, ಅದು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ, ಇಲ್ಲಿ ಕೊಟ್ಟಿದ್ದಂತ ಮಾಹಿತಿ ಪ್ರಕಾರ ಇವತ್ತು ಏನದು? ಹಾ ಹಾ ರೈತರಿಗೆ ಹಾಕಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ, ನಾನು ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ.
ಕಡ್ಯಾಕ್ ಬರ್ತಾರಲ್ರಿ, ಹದಿ ಹದಿಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದು ಕಟಾವ್ ಬಿಲ್ ಉಳ್ಸೋದಲ್ ಕಾರ್ಖಾನೆಯವ್ರ. ಅದ್ರಾಗ ಐವತ್ತೇಳು ರೂಪಾಯಿ ಹಾಕ್ಯಾರಿ, ನೂರ ಹದಿನಾಲ್ಕು ರೂಪಾಯಿ ಹಾಕಿದವ್ರು ಅದಾರ ಕಾರ್ಖಾನೆಯವ್ರು ನಮ್ಮ ನಮ್ಮ ಜಿಲ್ಲೆಯಲ್ಲಿ. ಅವು ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಬರಲ್ಲ. ಈಗ ಎರಡನೇ ಮೂರನೇ ಸೀಸನ್ ಸರ್ ಅದು.
ಅದನ್ನು ಚೆಕ್ ಮಾಡಿ ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ.
ಹಾ, ಅದನ್ನು ಸಹಿತ ಮಾಡಾಕ್ತಾರೆ ಸರ್. ಅದಕ್ಕೆ ಒಂದು ಸರ್ ಸರ್ ಇನ್ನೊಂದ್ರಿ ಸರ ಸರ್ ಇನ್ನೊಂದ್ರಿ, ನಮ್ಮ ಹೇಳಿದ ನೀವು ಇವತ್ತಿನ ಲಿಸ್ಟ್ನಾಗ ಆ ಮೂರ್ ಮಂದಿ ಸಚಿವರು ಮಾತ್ರ ಅದಾರ ಅದ್ರಾಗ.
ಒಂದ್ ನಿಮಿಷ, ಒಂದ್ ಒಂದ್ ಒಬ್ಬ ಒಬ್ಬೊಬ್ಬರು ಒಂದು ಒಬ್ಬೊಬ್ಬರು ಹಾ ಹ್ಮ್
ಇವತ್ತ ಮುಖ್ಯಮಂತ್ರಿಗಳನ್ನ ನೇಮಿಸಿದ್ರಾಗ ನಮ್ಮ ಸಕ್ಕರೆ ಮಂತ್ರಿ ಅವ್ರು ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಹ್ಮ್
ಮತ್ತ ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ ಇವತ್ತು ಬೆಳಗಾವದಾಗ ಏನ?
ಎದ್ರಾಗ ಎದ್ರಾಗ ಎದಕ್ಕೆ? ಏ ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲಿ ಬಾ ಅಂತ ಹೇಳಿದಾರ.
ಸರಿ ಸರಿ, ನಿಮಗ ಆಯ್ತು ಸರ್ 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 ಆಯ್ತು ಆಯ್ತ್ರಿ.
ತಿಮ್ಮಾಪುರ ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ ಅಲ್ಲಿ ಹೇಳಿದಾರ. ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳ, ಬೆಳಗಾವ್ ಹೋಗಿರೋ ಕೇಳಿದ್ರೆ ನನಗೂ ಕೇಳಿ ಕೇಳಪ್ಪ ಇಲ್ಲಿ
ಅವ್ರ ಅವ್ರೇ ಅವ್ರೇ ಇಲ್ರಿ, ಸಕ್ಕರೆ ಖಾತೆದ ಸಚಿವರು ಅವರೇ ಅಲ್ರಿ.
ನೋಡಿ. ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆದಾಗ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷರಲ್ಲಿ ನನಗ್ ಕೇಳ ಪ್ಲೀಸ್ ಇಲ್ಲ
ಆಯ್ತು ಸರ. ಇವಾಗ ಬಾಗಲಕೋಟೆ ಸರ ಇಲ್ಲ, ಆರ್ಗ್ಯುಮೆಂಟ್ ಇಲ್ಲ ಸರ್, ಇದು ಕೇಳೋ ಪ್ರಶ್ನೆ ಸರ.
ಆರ್ಗ್ಯುಮೆಂಟ್ ಮಾಡ್ಕೊಂಡ್ ಕೂತ್ರೆ ಆಗಲ್ಲಪ್ಪ ಇದು. ಸುಮ್ಮನೆ ಹೇಳ್ತೀನಿ ಈಗ ಕೇಳ
ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರೆ ವಿಜಯಪುರ ಜಿಲ್ಲೆ ಕರೆದಿಲ್ಲ.
ನೋಡಿ. ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ.
ವಿಜಯಪುರ ಜಿಲ್ಲೆನ ಕರೆದಿಲ್ಲ.
ಇಲ್ಲಪ್ಪ, ನೀವು ಮಾತಾಡ್ರೆ ಆಮೇಲೆ ಮಾತಾಡ್ತೀನಿ ಅದು.
ವಿಜಯಪುರ ಜಿಲ್ಲೆನ
ಈಗ ಏನಾಗಿದೆ ಏನಾಗಿದೆ ಈಗ ತಮ್ಮ ಈಗ ಆಮ ಆಮ ಆಮೇಲೆ ಕೇಳ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನು ಪ್ರಶ್ನೆ ಕೇಳ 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 ಅಲ್ಲ, ನನಗೆ ವಿಜಯಪುರ ಜಿಲ್ಲೆಗೆ ಅದೀನಿ, ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೋ ನನಗೆ ಹೇಳಿದ್ರು. ನಾ ಮುಖ್ಯಮಂತ್ರಿ ಹೇಳಿದ್ರೆ ಶಿವಾನಂದ ಪಾಟೀಲ್ ಶುಗರ್ ಮಿನಿಸ್ಟರ್ ಅವ್ರು ಕಳಿಸ್ರಿ ಅಂತ ಹೇಳಿ ಅವ್ರು ಶುಗರ್ ಮಿನಿಸ್ಟರ್ ಆಗ್ತಾರೆ, ನಂತರ ಇದು ಮಾಡಲಿ. ನನಗೆ ಇಲ್ಲಿ ಬಾಗಲಕೋಟೆಗೆ ತಿಮ್ಮಾಪುರ ಅವರು ಮತ್ತು ಅಲ್ಲಿ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಬೆಳಗಾವಿ ಅಥವಾ ಅವ್ರ ಅದು ಸಕ್ಕರೆ ಮಂತ್ರಿ ಆಗಿರೋದ ಇದು ಎಚ್ ಕೆ ಪಾಟೀಲ್ಗೆ ಕಳಿಸಲಿಕ್ಕೆ ಇದು ಮಾಡಿದ್ರು. ಸೊ ಇದು ಮಹತ್ವದ ಅಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲೇ ಮೀಟಿಂಗ್ ಆಗ್ತದೆ, ಕಾಳಜಿ ಮಾಡಕ್ ಹೋಗ್ಬೇಡ. ಒಂದು ಪ್ಲೀಸ್ ಮಾತ್ರ ನೀನು ಮಾತಾಡ್ಕೊಂಡ್ರೆ
ವಿಜಯಪುರ ಜಿಲ್ಲೆ ಆಯ್ತು ಈಗ ನೀವರೇ ನಮ್ಗೆ ಆಗಾಕ್ ಮಾಡ್ರಿ ಸರ.
ನೋಡ್ರ. ಈಗ ನಾನು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಬ್ಬು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ.
ಹಾ ಸರ್,
ಎಲ್ಲಟ್ಟೂ ಸಂಶಯ ಬೇಡ. Please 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 discussion ಬೇಡಪ್ಪ ಪ್ಲೀಸ್.
ಅದ ಅದ ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳ್ರಿ.
ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಯಾಕೆ ಹಿಂದಿನೂ ಕೂಡ ಉದಾಹರಣೆ ಎಲ್ಲ ನಮ್ದೆಲ್ಲ ಪ್ರಕಾಶ್ ಹುಕ್ಕೇರಿ ಇದು ಮಾಡೋದು. ಈಗ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಮೀಟಿಂಗ್ ಮಾಡಿ ನಾವೇನೇನೋ ಬೇಡಿಕೆಗಳಿಟ್ಟಿದ್ರಲ್ಲ ಎಲ್ಲವನ್ನ ಅವ್ರ ಮುಂದೆ ಇಡ್ತೀವಿ. ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಿವಾನಂದ ಪಾಟೀಲ್ ಮೀಟಿಂಗ್ ಅನ್ನ ಮಾಡ್ತೇವೆ. ಎಲ್ಲರೂ ಎಚ್ ಕೆ ಪಾಟೀಲ್, ತಿಮ್ಮಾಪುರ ಅವರು, ನಾವು ಎಲ್ಲನೂ ಕೂಡ ಹೇಳ್ತೀವಿ. ನಿಮ್ಮ ನಿಮ್ಮ ಭಾವನೆಗಳಿಗೆ ನಾವೆಲ್ಲರೂ ಜಿಲ್ಲಾಧಿಕಾರಿ ಚರ್ಚೆ ಮಾಡ್ತೀವಿ. ಇದ್ರ ಜೊತೆಗೆ ತಾವು ರೋಡ್ ಬಗ್ಗೆ ಸಿ ಎಸ್ ಆರ್ ರೋಡ್, ಯಾಕೆ ನಮ್ಮನ್ನು ಒಂದು ಪ್ರಶ್ನೆ ಹಂಗೆ ಆಗ್ಯದ. ಈ ಎಲ್ಲ ರೋಡ್ಗಳು ನಾವ್ ಏನ್ ಮಾಡ್ತೀವಿ, ಪೀಡ್ಬಡಿಯಿಂದ ಕಣ್ ಮಾಡೋದು ಇಪ್ಪತ್ತು ಟನ್ ಕೆಪಾಸಿಟಿ ಇರ್ತಾವ. ಈಗ ಡಬಲ್ ಟ್ರೇಲರ್ ಹೊಡೆದಾಗ ನಲ್ವತ್ತು ಟನ್ ಹಾಕತ್ತೀವಿ. ಅವು ರೋಡ್ ಡಿಸೈನ್ ಇರಂಗಿಲ್ಲ ಅದಕ್ಕೆ. ಅದಕ್ಕಾಗಿ ಅವ್ರು ಸಿ ಎಸ್ ಆರ್ ಅಂತ ಹೇಳ್ತಾರೆ. ಅದನ್ನೋ ಇದ್ರದ್ದು ಐತೆ, ಒಂದ್ ಸ್ವಲ್ಪ ಏನೋ ಅಮೌಂಟ್ ಐತೆ ಅದು. ಕಬ್ಬು ಬೆಳೆಗಾರರಿಗೆ ಸಿಕ್ಕೂ ಸಾಲಾಗಿಲ್ಲ. ಒಂದೊಂದು ಮತಕ್ಷೇತ್ರಕ್ಕೆ ಇಪ್ಪತ್ತೈದು ಲಕ್ಷ ತನಕ ಬರ್ತೈತೆ ಅದು. ಕೊಡ್ತಾರೆ ಏನೋ ಏನೋ ಎದಕ್ಕೋ ಹೊತ್ತಾಕಿಲ್ಲ ಅದು.
ಒಂದು ಪ್ರಮುಖ ಅದನ್ನು ಚಿಂತನೆ ಮಾಡಬೇಕು ನಮ್ಮ ಮುಖ್ಯಮಂತ್ರಿಗಳಿಗೆ. ನಾನು ಯಾಕಂದ್ರೆ ನಮಗೂ ಒಂದು ಇದು ಇದೆ, ಯಾಕಂದ್ರೆ ನಾವು ರೋಡ್ ಮಾಡ್ತೀವಿ, ಒಂದು ವರ್ಷನಾಗ ಅದು ಮತ್ತೆ ರೋಡ್ ಪರಿಸ್ಥಿತಿ ಬರ್ತದೆ. ನಾನು ಮುಂದೆ ಇವತ್ತು ನೀವೇನು ಬೇಡಿಕೆ ಇಟ್ಟಿದ್ದೀರಿ. ಇನ್ನೊಂದು ವಿಚಾರ ಇವತ್ತು ದಿವಸ ಇಲ್ಲಿ ಕೇಂದ್ರ ಸರ್ಕಾರದ ಬಹಳ ದೊಡ್ಡ ಪಾತ್ರ. ನಾನು ಹೇಳ್ ನಾನು ಹೇಳ್ತೇನೆ, ಈಗ ಕೇಂದ್ರ ಸರ್ಕಾರದ ಈಗ ಅವ್ರೇನು ಘೋಷಣೆ ಮಾಡಿದ್ದಾರೆ, ಮೂರು ಸಾವಿರದ ಐನೂರ ಐವತ್ತು ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ, ಮೂರು ಸಾವಿರದ ಐನೂರ ಐವತ್ತು. ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮೂರ್ನಾಲ್ಕು ಬಗೆ ಅದಾವ. ಒಂದು ಸಕ್ಕರೆ ಕಾರ್ಖಾನೆಗಳು, ನಾ ಯಾವ ಸಕ್ಕರೆ ಕಾರ್ಖಾನೆ ಪರ ಮಾತಾಡೋದು, ಬಸವೇಶ್ವರ ಶುಗರ್ನಾಗ ಎಸ್ ಟಿ ಪಾಟೀಲ್ ಇಟ್ಕೊಂಡು ನಾವು ಒಳಗೆ ಹೋದ್ವಿ, ನಾ ನಮ್ಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟು ಅವ್ನು ಕೊಟ್ಟಿದ್ವಿ, ನಾ ನಮ್ಮ ರೊಕ್ಕ ವಾಪಸ್ ಬಂದಿಲ್ಲ, ಕೋರ್ಟ್ನಾಗ ನಡೆದ ನಾವು ನಮ್ಮ ಪರಿಸ್ಥಿತಿ. ಹೀಗಾಗಿ ನಂದು ಯಾವುದು ಸಕ್ಕರೆ ಕಾರ್ಖಾನೆಗೆ ನನಗೆ ಒಂದು ಮಾತನ್ನು ಹೇಳ್ತೇನೆ. ಈಗ ಎರಡನೇದಾಗಿ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾದಕ್ಕೂ ಬಹಳ ಪಾತ್ರ ಬರ್ತದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಎರಡು ಮೂರು ಥರ ಇದಾವೆ. ಒಂದು ರಿಕವರಿ, ರಿಕವರಿ ಹತ್ತುವರೆಯಿಂದ ಹನ್ನೊಂದುವರೆ ಹನ್ನೆರಡು ಈ ಪ್ರಕಾರವಾಗಿ ಬರ್ತಾವೆ. ಈಗ ಮಂಡ್ಯದೆಲ್ಲ ಒಂಬತ್ತದ, ನಮ್ಮಲ್ಲಿ ಹನ್ನೊಂದು ಹನ್ನೊಂದುವರೆ ಇದೆಲ್ಲ ಎವರೇಜ್ ಬರ್ತದೆ ಬೇರೆ ಬೇರೆ ಫ್ಯಾಕ್ಟ್ರಿ. ನಮ್ಮ ವಿಜಯಪುರ, ಬೆಳಗಾವ ಮತ್ತು ಬಾಗಲಕೋಟೆ ಸ್ವಲ್ಪ ನಮಗೆ ರಿಕವರಿ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾರ್ಖಾನೆಗಳು ನಮ್ಗೆ ಇಲ್ಲಿ ಬರ್ತಾ ಇದೆ. ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ಹಳಿ ಹೋದವು, ಸಾಲ ಮುಟ್ಟು ಹೋಗ್ಯಾವ. ಕೆಲವು ಕಾರ್ಖಾನೆಗಳು ಹೊಸದಾಗಿರ್ತಾವ, ಸಾಲ ಇರ್ತವೆ. ಎರಡನೇದಾಗಿ ಇವತ್ತು ಎಲ್ಲಾನು ಯಾಕೆ ನಾನು ಹೇಳ್ತೇನೆ ಅಂದ್ರೆ ಸ್ವಲ್ಪ ತಿಳ್ಕೊಂಡಿದ್ರೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಪವರ್ ಐತಿ, ಕೆಲವೊಬ್ಬರಿಗೆ ಪವರ್ ಇಲ್ಲ. ಬರೀ ಶುಗರ್ ಫ್ಯಾಕ್ಟ್ರಿ, ಬರೇ ಕಬ್ಬಿನ ಶುಗರ್ ಆಗಿರೋದ್ರಿಂದ ಅವ್ರ ವಯಬಿಲಿಟಿ ಎಷ್ಟು ನನ್ಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಪವರ್ ಅದ, ಇನ್ನು ಕೆಲವೊಬ್ಬರಿಗೆ ಈಗ ಡಿಸ್ಟಿಲರಿ ಎಥನಾಲ್ ಅದ. ಈಗೆಲ್ಲಾನು ಕೂಡ ಇರೋದ್ರಿಂದ ಈ ಎಲ್ಲನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ನಿಮ್ಮ ಪರವಾಗಿ ಹೇಳ್ತೀವಿ. ಎಲ್ಲಿ ಎಥನಾಲ್ ಇದೆ, ಪವರ್ ಇದೆ, ಆ ಪವರ್ ಒಂದು ಸಂದರ್ಭನಾಗ ರೇಟ್ ಚೆನ್ನಾಗಿರ್ತೈತಿ, ರೇಟ್ ಭಾಳ ಕಡಿಮೆ ಅದ, ಭಾಳ ಕಡಿಮೆ, ಟೂ ಪಾಯಿಂಟ್ ಎಷ್ಟೋ ಬಂದೈತಿ, ಈಗ ಅದರ ಅಷ್ಟು ಇಲ್ಲ, ಎರಡು ಸಮಥಿಂಗ್ ಇದೆ. ಸೊ ಪವರ್ಗೆ ಎಥನಾಲ್ಗಿದೆ. ಈಗ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿರ್ವೃತ್ತಿ ಅದು ಕೇಂದ್ರ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಬರೇ ರಾಜ್ಯ ಸರ್ಕಾರ ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ತೀವಿ. ಪ್ರಧಾನಮಂತ್ರಿಗಳ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ಕೂಡ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಏನದಂದ್ರೆ ಕಳೆದ ಒಂಬತ್ತು ವರ್ಷ ಆಯ್ತು ನಿಮ್ಮ M R P F R P ಒಬ್ಬ M R P sugar M R P sugar M R P ಒಂಬತ್ತು ವರ್ಷ ರಿವೈಸ್ ಮಾಡಿಲ್ಲ, ನೈನ್ ಇಯರ್ಸ್, ಕಳೆದ ಒಂಬತ್ತು ವರ್ಷದಿಂದ ರಿವೈಸ್ ಆಗಿದೆ. ಆಮೇಲೆ ಎಥನಾಲ್ ನಾವು ಹೇಳ್ತೀವಿ, ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಎಥನಾಲ್ ನಮ್ಮ ರಾಜ್ಯಕ್ಕೆ ಓನ್ಲಿ ಫಾರ್ಟಿ ಪರ್ಸೆಂಟ್ ಇದೆ. ನಾನು ಇದನ್ನ ಯಾರಿಗೋ ಮಾತಾಡಿದೆ, ಏನಪ್ಪ ನಿಮ್ಮ ಪ್ರಾಬ್ಲಮ್ ಏನಿದೆ ಬರೋಕ್ಕಿಂತ ಮುಂಚೆನೂ ಮಾತಾಡಿದೆ. ಅಂದ್ರೆ ಉತ್ಪಾದನೆ ಮಾಡಿದಂತ ಫಾರ್ಟಿ ಪರ್ಸೆಂಟ್ ಅಷ್ಟೇ.
ಇವು ಕೂಡ ಕೆಲವೊಂದು ಸಮಸ್ಯೆಗಳು. ಹೀಗಾಗಿ ನಾವು ಇದೆಲ್ಲವನ್ನ ಎಥನಾಲ್ ಏನೋ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು ನಾವು ಹೇಳ್ತೇವೆ ಬಹಳ ದೊಡ್ಡ ರೀತಿಯಿಂದ ಎಥನಾಲ್ ನಾವು ತಗೋತೀವಿ, ಇದು ಮಾಡ್ತೀವಿ ಎಲ್ಲನೂ ಕೂಡ ಹೇಳ್ತೀವಿ. ಈಗ ಅದನ್ನ ತಗೋಬೇಕಲ್ಲ ವಾಪಸ್ಸು. ಅಲ್ಲಿ ಬರೀ ಬೇರೆ ಹೊರಗಡೆ ಮಾಡಕ್ ಮಾಡಕ್ ಬರೋದು ಅವ್ರಿಗೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರೆ ನಮ್ಮ ಏನು ಪಿ ಎಸ್ ಸಿ ಭಾರತ್ ಪೆಟ್ರೋಲಿಯಂ ಇರ್ಬೋದು, ಏನದು ನಾವು ಕಡಿಮೆ ಮಾಡ್ಯಾರ ಫಾರ್ಟಿ ಪರ್ಸೆಂಟ್ ಇರಲ್ಲ. ಅದೇ ಹೇಳ್ತಾ ಇದ್ದೀನಿ, ಅದನ್ನ ಅದನ್ನ ಕೇಳಿದೆ ನಾನು, ಒಬ್ರು ಮಾತಾಡಿದೆ ನಾನು, ಒಬ್ರು ಯಾರೋ ಶುಗರ್ ಇಂಡಸ್ಟ್ರಿ ಮಾತಾಡಿದೆ, ಎಥನಾಲ್ ಐತಿ ಹಂಡ್ರೆಡ್ ಕೊಡೋದಿಲ್ಲ, ಎಥನಾಲ್ ಈಗ ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಮಾಡ್ಯಾರ ಪರಿಣಾಮ ಆಗ್ತದೆ. ಈಗ ಹಿಂಗಾಗಿ ಕೇಂದ್ರ ಸರ್ಕಾರದ ಪಾತ್ರ ಇದೆ, ಬರೀ ರಾಜ್ಯ ಸರ್ಕಾರ ಮ್ಯಾಗ ಹೇಳುವುದ್ರೆ ಆಗಂಗಿಲ್ಲ. ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವತ್ತು ನಮ್ಮ ವಿಜೇಂದ್ರ ಅವ್ರು ಹೆಂಗಿದ್ರು ಬೆಳಗಾವಿನಾಗ ಅದಾರ, ಬಿಜೆಪಿ ಅಧ್ಯಕ್ಷ ಅದಾರ, ಅವರಲ್ಲಿ ರೈತರು ಹೋರಾಟದಾಗ ಭಾಗವಹಿಸ್ತಾರ, ಅವ್ರಿಗೂ ನೀವು ವಿನಂತಿ ಮಾಡ್ಕೋಬೇಕು. ಕೆಲ ಅವ್ರು ಹೇಳ್ಬೇಕು ಏನಂದ್ರ, ನೀವು ಪ್ರಧಾನಮಂತ್ರಿ ಕಡೆ ಒಂದು ಇದು ಕೊಡಿಸಿ ಇವತ್ತು ಎಂ ಆರ್ ಪಿ ಏನು ಒಂಬತ್ತು ವರ್ಷ, ಯಾಕಂದ್ರೆ ಇವೆಲ್ಲರೂ ಕೂಡ ಏನಾಗ್ತದೆ ಸಕ್ಕರೆ ಬೆಲೆ ಸಿಕ್ಕಾಗ, ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್, ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈಗ ಇದೆಲ್ಲ ಏನದಂದ್ರ ಕೇಂದ್ರ ಸರ್ಕಾರ, ನಾವೇನ್ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ಗಣನೆಗೆ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ. ಯಾರ ವಿರುದ್ಧ ಟೀಕೆ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ಮಾಡ್ಬೇಕಾಗಿದ್ದು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರಕ್ಕೆ ನಾವು ಮಾತಾಡಿ ಬಂದಿದ್ರು ಒಬ್ಬರು ಶುಗರ್ ಇಂಡಸ್ಟ್ರಿ. ನಾನು ಯಾಕೆ ಆನಂದ್ ನ್ಯಾಮಗೌಡರು ಕೂಡ ಮಾತಾಡಿದ್ದೆ, ಇದು ತಿಳಿತೀನಿ ಏನಪ್ಪಾ ಅಂತಂದ್ರೆ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು, ಬೇರೆ ಯಾವಾಗ ಬಾಗಲಕೋಟೆ ಬರ್ತೀವಿ, ಏನೋ ಒಂದ್ ಸ್ವಲ್ಪ ಕೆಲಸ ಐತಿ, ಭೇಟಿಯವರು ಉತ್ತರ ಕೊಡೋಕೆ ಬರ್ತೇವಲ್ಲ, ಒಂದೇನೋ ಕೆಲಸ ಐತಿ ಅಂತಂದ್ರು. ಆಲ್ಮಟ್ಟಿ ಬರ್ತೀರಾ, ಅಲ್ಲಿ ಇಲ್ಲಿ ಬರ್ತೀರಾ ಅಂತ ಕೇಳಿದ್ರು. ಅವಾಗ ಇದು ನಾನು ಒಂದ್ ಸ್ವಲ್ಪ ಮಾಹಿತಿ ಪಡ್ಕೊಂಡೆ, ಯಾಕಂದ್ರೆ ನನಗೆ ಜಾಸ್ತಿ ಜ್ಞಾನ ಇಲ್ಲದ್ರಾಗ.